ಇವರು ದುಡ್ಡು ಸೀಸ್ ಮಾಡ್ಬಿಡ್ತಾರೆ. ಯಾರು? ನಮ್ಮ ಕೆಂಪಯ್ಯ ಸರ್, ಮುತ್ತುಲಕ್ಷ್ಮಿದು ಮತ್ತೆ ಅಲ್ಲಿ ಒಂದು ಚಿಲ್ಲರೆ ಕೋಟಿ. ಆ ದುಡ್ಡನ್ನ ಏನು ಮಾಡ್ತಾರೆ ಇವರು, ಹೆಂಗೆ ಅಂತ ತೋರಿಸೋದು. ಬುಲೆಟ್ ಬಿದ್ದಿರೋದು ನಿಜ, ಅಷ್ಟೂ ಬುಲೆಟ್ಗಳನ್ನ ಹೋಗಿ ಗಾಡಿ ನೋಡಿರೋದು ನಾನು, ಬಾಡಿಗಳು ತೊಗೊಂಡೋಗಿ ಹಾಸ್ಪಿಟ್ಲಲ್ಲಿ ಇಟ್ಟಿದ್ದು ಆ ರಿಪೋರ್ಟ್ ನನ್ನ ಹತ್ರನೇ ಇದೆ.
ಅಂದರೆ ನೀವು ಮೊಟ್ಟ ಮೊದಲು ನೆಡುಮಾರನ್ನವರು ಸಮರ್ಥರು ಅಂತ ಅಂದ್ಕೊಂಡು
ಅವ್ರ ಮನೆಗೋಗಿ 3 ಸಲ ಭೇಟಿ ಮಾಡಿ ಅವ್ರ ಮಗಳನ್ನ ಉಸಿರಿಟ್ಕೊಂಡು ಹೆಂಗಾರು ಮಾಡಿ ತಂದೆ ಕನ್ವಿನ್ಸ್ ಮಾಡಮ್ಮ, ಅಲ್ಲಿ ದೊಡ್ಡ ಇದಾಗ್ಬಿಡುತ್ತೆ, ಆಮೇಲೆ ಏನು ತಮಿಳರು ಬದುಕಕ್ಕಾಗಲ್ಲಮ್ಮ ಅಲ್ಲಿ ಅಂತ ಹೇಳಿ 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 ಮಾಡಿಸಿದ್ವಿ. ಆವಾಗ ಅವರು ಒಪ್ಕೊಂಡು ಆಯಿತು ಮಧುರೈ ಮೀಟಿಂಗ್ ಹೋಗಿ ಅಂದರು. ಮಧುರೈ ಮೀಟಿಂಗ್ ಹೋಗ್ತೀನಿ. ಮಧುರೈ ಮೀಟಿಂಗಲ್ಲಿ ಅಷ್ಟು ಮಧುರೈನಲ್ಲಿ ಇವರು ನಕ್ಕೀರಂದು ಫ್ಲಾಪ್ ಆಗೋಗಿತ್ತು ಮಿಷನ್.
ಏನದು ಮಧುರ ಮೀಟಿಂಗು? ಹಾಂ,
ಅಲ್ಲೋಗಿ ಕನ್ವಿನ್ಸ್ ಮಾಡ್ತೀನಿ, ಸರ್ ನೀವು. ಅವಾಗ ಅವ್ರು ನನಗೆ ಹೇಳೋದು, ನಾನು ಆಯಿತು ಅವ್ರದ್ದೇನೋ ಆಗೋಗಿದೆ, ನಾನು ಬರಬೇಕು ಅಂದರೆ ಗೌರ್ಮೆಂಟ್ ಹೇಳಬೇಕು ಅಂದ್ರೆ ಅದನ್ನು ತೊಗೊಂಬಂದು ನಾನು ಮೋಹನ್ ಕೊಂಡಜ್ಜಿನ ಕರ್ಕೊಂಡೋಗಿ ಹೇಳಿದ್ದು.
ಎಸ್ ಎಂ ಕೃಷ್ಣ ಅವ್ರಿಗೆ
ಹೌದು. ಆವಾಗ ಮುತ್ತುಲಕ್ಷ್ಮಿನ ಇದಕ್ಕೆ ಬಂದಿರ್ತಾರೆ ಮೀಟಿಂಗ್ಗೆ. ಮುತ್ತುಲಕ್ಷ್ಮಿ ಹತ್ರ ಹೋಗಿ ಕೇಳ್ತೀನಿ, ನೋಡಮ್ಮ ಯಾವುದೇ ಕಾರಣಕ್ಕೂ ನೀನು ಈ ಥರ ಮಾಡಿದ್ರೆ ನಿಂಗೆ ಏನಾದ್ರು ಬೇಕು ಅಂದ್ರೆ ಕೇಳು, ಬಟ್ ಇವತ್ತೆಲ್ಲ ನಮ್ಮ ಅಣ್ಣವ್ರನ್ನ ಎತ್ತಕ್ಕೆ ಬಂದಿರೋ ನಮ್ಮ ಯಜಮಾನ ಹಂಗೆ ಹಿಂಗೆ ಸಿಕ್ಕಾಪಟ್ಟೆ ಹಾಮು. ಆಮೇಲೆ ಕೂಸೆ ಮುನ್ಸ್ವಾಮಿ, ಕೂಸೆ ಮಾದಯ್ಯನ ಮಗ ಅವನಿರ್ತಾನೆ ಮೀಟಿಂಗಲ್ಲಿ, ಅವ್ನಿಗೆ ಹೇಳ್ತೀನಿ, ನೋಡು ಹಿಂಗೆ ಏನಾದರೂ ಆಯಿತು ಹೆಚ್ಚು ಕಡಿಮೆ ಆಯಿತು ಅಂದರೆ ಮೆಸೇಜ್ ಕೊಡು ನಿಮ್ಮ ಚಿಕ್ಕಪ್ಪನಿಗೆ. ತಮಿಳವ್ರದಂತೂ ಚಿಂದಿ ಚಿತ್ತಾಲ ಬಿಡ್ತಾರೆ ಇಲ್ಲಿ. ಯಾಕೆ ಅಂದರೆ 92ದು ಚಳುವಳಿ ನೋಡಿದ್ರೋ ಏನೋ ಗೊತ್ತಿಲ್ಲ ನೀವು ಅಂತ ಹೇಳಿರ್ತೀನಿ ನಾನು.
ಏನಾಯ್ತು ಹೇಳಿರೋದು?
ಆವಾಗ ಕಾವೇರಿ ಚಳುವಳಿ ಆಯ್ತಲ್ಲ ಸರ್, ಫುಲ್ ತಮಿಳರು ವಲಸೆ ಹೋಗ್ಬಿಡ್ತಾರೆ ಸರ್. ಆ ಥರ ಒಂದು ಗಲಾಟೆ. ಇವರಿದ್ದಾಗ, ಯಾರು ನಮ್ಮ ಬಂಗಾರಪ್ಪ ಇದ್ದಾಗ ನೀರು ಬಿಡಲ್ಲ, ಅದು ಏನಾಗುತ್ತೆ ಅಂತ CM ಆ ಥರ ಗಟ್ಟಿ ಕುತ್ಕೊಂಡವ್ರಲ್ವ, ಕಿಂಗ್ ಬಂಗಾರಪ್ಪ ಆದ್ರೆ ಆ ವಿಷಯದಲ್ಲಿ ನೀರು ನಾನು ಬಿಡಲ್ಲ, ಯಾವ ಗೌರ್ಮೆಂಟ್ ಯಾವ ಕೋರ್ಟ್ ಹೇಳಿದ್ರು ಬಿಡಲ್ಲ ಅಂತ ಹಠ ಹಿಡಿದು ಕೂತ್ಕೊಂಡ್ರಲ್ಲ ಅವಾಗ. ಅದೇ ತಾನೇ ದೊಡ್ಡ ಗಲಾಟೆ ಅವಾಗ 92ನಲ್ಲಿ. 92ನಲ್ಲಿ ದೊಡ್ಡ ಚಳುವಳಿ ಇಲ್ಲಿ, ಹ್ಯೂಜ್. ಆಮೇಲೆ ನನ್ನ ಹತ್ರ ಪ್ರಾಮಿಸ್ ಮಾಡೋರು, ಅವ್ನು ಸುಮ್ಮನೆ ಇಟ್ಕೊಂಡಿದ್ದಾನೆ, ಅವ್ನಿಗೇನು ಬೇಕು ಕೊಟ್ಟಿದ ತಕ್ಷಣ ಬಿಟ್ಬಿಡ್ತಾನೆ, ತಲೆ ಕೆಡ್ಸ್ಕೊಬೇಡ ತಲೆ ಕೆಡ್ಸ್ಕೊಬೇಡ ಅನ್ನೋರು.
ಏನು ಬೇಕಿತ್ತು ಆ್ಯಕ್ಚುಲಿ ವೀರಪ್ಪನ್?
ದುಡ್ಡೇ ಸರ್. ಆಮೇಲೆ ಆ ಒಳಗಡೆ ಹೋದ್ರಲ್ಲ ಸರ್, TNRT TNLA ಹುಡುಗರು ಅವರೆಲ್ಲ ಬಂದು LTT ಸಿಂಪತೈಸರ್ಸು, ಅವನ್ನ ತಮಿಳ್ ಲೀಡ್ರ್ ಮಾಡ್ಬಿಡ್ತಾರೆ ಅವರು. ಈ ಬ್ಯಾಂಡಿಟ್ನ ಹೋಗಿ ಅವ್ರೇನು ಮಾಡ್ತಾರೆ, ನೀನು ಇದನ್ನೆಲ್ಲ ಮಾಡಿದ್ರೆ ನೀನು ತಮಿಳ್ ಲೀಡ್ರ್ ಆಗ್ತೀಯ ಅಂತ ಹೇಳಿ ಈ ಥರದ್ದೆಲ್ಲ ಹೇಳ್ಕೊಟ್ಬಿಡ್ತಾರೆ. ತಮಿಳ್ ಬಗ್ಗೆ, ನೀರಿನ ಬಗ್ಗೆ ಮಾತಾಡು, ತಮಿಳ್ ಬಗ್ಗೆ. ಅಲ್ಲೋರ್ಗು ಅವನು ಆ ವಿಷಯನೇ ಗಂಧನೇ ತಲೆಯಲ್ಲಿರಲ್ಲ ಅವನು.
ವೀರಪ್ಪನಿಗೆ ಅವೆಲ್ಲ ಗೊತ್ತೇ ಇಲ್ಲ.
ಅಯ್ಯ ಅವಂದಾಯ್ತು, ಅವ್ನ ಕೆಲಸ ಆಯಿತು, ಹೊಡಿಯೋದು, ಪೊಲೀಸವ್ರನ್ನ ಹೊಡಿಯೋದು ಅಷ್ಟೇ ಅವ್ನಿಗಿದ್ದಿದ್ದು. ತಮಿಳು ಇದು ಅದ್ರ ಬಗ್ಗೆ ಅವನಿಗೆ ಅರಿವೇ ಇರಲಿಲ್ಲ.
ತಮಿಳು ಭಾಷೆ, ತಮಿಳು ನೆಲ ಜಲ.
ಅವೆಲ್ಲ ನಾವೆಲ್ಲ ಸುಳ್ಳು. ಪೊಲೀಸವ್ರು ನನಗೆ ಹೊಡಿತಾ ಇದ್ದಾರೆ, ಪೊಲೀಸವ್ರು ನಾನು ಹೊಡಿಬೇಕು, ಇಷ್ಟೇ ಕೆಲಸ ಅವನು. ಪೊಲೀಸವರು ನನ್ನ ಹೊಡಿತಾರೆ, ನನ್ನ ಕಡೆಯವ್ರನ್ನ ನನ್ನ ಜನಕ್ಕೆ ಹೊಡಿತಾರೆ, ನಾನು ಪೊಲೀಸವ್ರಿಗೆ ಹೊಡಿತೀನಿ.
ಅವನ 96, 93ರಿಂದ 96 ನಕ್ಕೀರನ್ ಇಂಟರ್ವ್ಯೂಗಳೆಲ್ಲ ಇದೆಯಲ್ಲ, ಅವ್ರು ಲೈವ್ ಇಂಟರ್ವ್ಯೂಸ್ ಎಲ್ಲ ಮಾಡ್ಕೊಂಡು ತೊಗೊಂಬಂದು ಸನ್ ಟಿವಿಗೆ ಹಾಕ್ತಾರಲ್ಲ, ಎಲ್ಲ ಇದು ಇದೆ. ಅದರಲ್ಲಿ ಎಲ್ಲಿ ತಮಿಳ್ ಅಂತ ಬಂದಿದೆ? ಹಾಂ, ಅವೆಲ್ಲ ಯಾವುದು ಇಲ್ಲ ಸರ್. ಇವರು ಈ 96ಅಲ್ಲಿ ಯಾವಾಗ ವೀರಪ್ಪನ್ ಗ್ಯಾಂಗ್ ಒಂದು 180 ಜನ ಇರ್ತಾರೆ, ಅವರಲ್ಲಿ ಒಂದು 70 ಜನ ಎನ್ಕೌಂಟ್ರ್ ಮಾಡಿ ಬಿಸಾಕ್ತಾರೆ ನಮ್ಮ ಬಿದ್ರಿ ಸಾಹೇಬ್ರು. ಒಂದು 60-70 ಜನನ ಟಾಡಾ ಕೈದಿಲಿ ಒಳಗಡೆ ಹಾಕ್ತಾರೆ. ಒಳಗಡೆ ಹಾಕಿದ್ಮೇಲೆ ಅವ್ನು ಬರೀ 4 ಜನಕ್ಕೆ ಬಂದ್ಬಿಡ್ತಾರೆ. ಚಂದ್ರೇಗೌಡ, ಸೇತುಕುಳಿ, ಇವನು ಮತ್ತು ನಮ್ಮ ಇನ್ನೊಬ್ಬ ಇರ್ತಾರೆ. ಇವ್ರು ಅವ್ರು ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾರೆ. ಎಲ್ಲೋದ್ರು ಅಂತ 6 ತಿಂಗಳು ಯಾರಿಗೂ ಕಣ್ಣಿಗೆ ಕಾಣಲ್ಲ. ನಮ್ಮ ಅವಾಗ ನಮ್ಮ ಬಿದ್ರಿ ಸಾಹೇಬರು 96 ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಬರ್ತಾರೆ. ಇಡೀ ಸ್ಮ್ಯಾಶ್ ಮಾಡಾಕ್ಬಿಟ್ಟು ಅಲ್ಲಿಂದ ತಪ್ಪಿಸ್ಕೊಂಡು ಅವ್ರು ಹಿಂಗೆ ಹಿಂಗೆ ಥರ ಹಿಂಗೆ ಬರ್ತಾನೆ, ಅವ್ನು ತಪ್ಪಿಸ್ಕೊಂಡು ಓಡೋಗ್ಬಿಟ್ಟಿರ್ತಾನೆ. ಅವ್ನು ಸಿಗಲ್ಲ ಒಂದು 6 ತಿಂಗಳು, ಕಣ್ಣಿಗೆ ಗೊತ್ತಿಲ್ಲ ಅವ್ನು ಎಲ್ಲಿದ್ದಾನೆ ವೀರಪ್ಪ ಅಂತ. ಇವ್ರು ಬಂದ ಮೇಲೆ 97ಅಲ್ಲಿ ಇವರೆಲ್ಲ ಹೋಗಿ ಜಾಯಿನ್ ಆಗ್ತಾರೆ. ಜಾಯಿನ್ ಆಗಿ 97, 98ಲ್ಲೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮುತ್ತುಕುಮಾರ, ಇದು ಎಲ್ಲರೂ ಪಿಚುಟಿ ಸೆಲ್ವಮ್ಮು, ಮುಗಿಲನು, ಎಲ್ಲ ಕರ್ಪ, ಇವರೆಲ್ಲ ಹೋಗಿ ಸೇರಿಕೊಂಡು ಅವನ್ನ ಹಿಂಗೆ ಸ್ವಲ್ಪ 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 ಇವರೊಂದು 20 ಜನ ಹೋಗಿ ಸೇರ್ಕೊಳ್ತಾರೆ. ಸೇರಿಕೊಂಡು ಅವನ್ನ ತಮಿಳ್ ಲೀಡ್ರ್ ಥರ ಪ್ರೊಟೆಕ್ಟ್ ಮಾಡಿ ಅಣ್ಣವ್ರನ್ನ ಕಿಡ್ನಾಪ್ ಮಾಡೋಕ್ಕೆ ಇದು ಮಾಡ್ತಾರೆ, ಪ್ರೇರಣೆ ಮಾಡ್ತಾರೆ.
ಸೊ ಬಿದ್ರಿ ಸಾಹೇಬ್ರದಾಗ ಫುಲ್ ಗಪ್ಚುಪ್ ಅವನು.
ಓಡಾಡಿಸ್ಬಿಟ್ಟಿರ್ತಾರೆ ಅವನ್ನ. ಅವನು ಬಿದ್ರಿ ಸಾಹೇಬ ಸ್ಟಾರ್ಟಿಂಗಲ್ಲಿ 93 ಹೋಗ್ತಾರೆ. ಗೋಪಾಲ್ ಹೊಸೂರು ಎಪಿಸೋಡ್ ಮಾಡ್ತಾನೆ ಅವನು. ಗೋಪಾಲ್ ಹೊಸೂರು ಅವ್ರ ಎಪಿಸೋಡ್ ಆಗಿದ ತಕ್ಷಣ ಅದಾದ್ಮೇಲಂತೂ ಅವನ್ನ ಓಡಾಡಿಸ್ತಾರೆ ಇವರು. 2-3 ಸಲ ವಿಸ್ಕರಲ್ಲಿ ಮಿಸ್ ಆಗ್ಬಿಡುತ್ತೆ. ಅವನು ಇವನು ಹೊಡಿತಾನೆ, ಇವ್ರು ಅವ್ರಿಗೆ ಹೊಡಿತಾರೆ. ಆ ಥರ ಒಂದ್ಸಲಿ ಫೈಟೇ ಆಗ್ಬಿಡುತ್ತೆ, ಒಂದು ವಾರ್ ನಡೆದೋಗುತ್ತೆ. ಅವನು ಅದನ್ನು ಯಾವಾಗಲೂ ಹೇಳ್ತಾ ಇರ್ತಾನೆ, ಬುಲೆಟ್ ಯಾವ ಬುಲೆಟು ನನಗೆ ಬರ್ದಿಲ್ಲ, ಈ ಮರಕ್ಕೆ ಬಿದ್ದಿದೆ ನೋಡು ಅಂತ ಅವನು ಯಾವಾಗಲೂ ಅದನ್ನು ಹೇಳಿ. ಆ 93ರಿಂದ 96ರೊಳಗೆ ಅವ್ರನ್ನ ಹೀರೋ ಮಾಡಾಕ್ಬಿಡ್ತಾರೆ ಅವ್ರು. ಯಾರು ಈ ನಕ್ಕೀರನ್ ಗೋಪಾಲ್ ಗ್ಯಾಂಗ್ ಎಲ್ಲ ಅವರು, ನಮ್ಮ ಶಿವ ಸುಬ್ರಹ್ಮಣ್ಯಮು ಅವರು ಇವರೆಲ್ಲ ಇಂಟರ್ವ್ಯೂಗಳು ಮಾಡಿ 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 ಅವನ್ನ ಹಾಕಿ ಅವ್ನು ಹೀರೋ ಆಗ್ತಾರ ಆಗ್ಬಿಡ್ತಾನೆ, ಪ್ರೊಜೆಕ್ಟ್ ಆಗ್ಬಿಡ್ತಾನೆ.
ಸೊ ರಾಜ್ಕುಮಾರ್ ಕಿಡ್ನಾಪ್ ಬೇಸಿಕ್ಲಿ ವೀರಪ್ಪನ್ ಮಾಡಿದ್ದು ಫಾರ್ ಮನಿ, ಸಿಂಪಲ್,
ಇನ್ನೇನಿಲ್ಲ ಸರ್. ಆಮೇಲೆ ಇವ್ರದ್ದೆಲ್ಲ ಬಂದು ಅಲ್ಲಿರೋನೆಲ್ಲ ಬಿಡುಗಡೆ ಈ ಥರದ್ದೆಲ್ಲ ಹೇಳ್ಕೊಟ್ಟು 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 ಮಾಡಿಸ್ತಾರೆ. ಅವರೆಲ್ಲ ಒಂದೊಂದೇ ಒಂದೊಂದೇ ಎಕ್ಸ್ಟ್ರಾ ತೊಗೊಂಬರ್ತಾರೆ. ಅವನ್ನ ತಮಿಳನ್ನು ತಮಿಳ್ ಲೀಡ್ರ್ ಥರ, ಕಲ್ಟ್ ಫಿಗರ್ ಥರ ಒಂದು ಪ್ರಿಪೇರ್ ಮಾಡ್ತಾರೆ ಅವ್ರು.
ಆದರೆ 108 ದಿನ ತೊಗೊಂಡಿದ್ದು ನಮ್ಮ ಗೌರ್ಮೆಂಟ್ಸ್ ಒಪ್ಪಿರಲಿಲ್ವ ಅವ್ನು ದುಡ್ಡು ಕೊಡೋಕ್ಕೆ? ಈಗ ಫಸ್ಟ್ ಏನಾಯಿತು, ಕಿಡ್ನ್ಯಾಪ್ ಆಗುತ್ತೆ, ಡಿಮ್ಯಾಂಡ್ಸ್ ಕೊಡ್ತಾರೆ,
ಸರ್, ನೀವು ಫಸ್ಟು ನೀವು ನಮ್ಮ ಗೌರ್ಮೆಂಟ್ ಅಂದರೆ ಏನು ಅಂತ ನಾವು ಯಾವಾಗಲೂ ತಿಳ್ಕೊಬೇಕು ಸರ್. ಗೌರ್ಮೆಂಟ್ ಎಷ್ಟಕ್ಕರಿಂದ ದುಡ್ಡು ಕೊಡೋಕೆ ಬರಲ್ಲ ಸರ್. ಹಂಗೆ ಹೆಂಗೆ ಬರುತ್ತೆ ಸರ್?
ಹಾಂ, ಟ್ರೆಷರಿಯಿಂದ ಕೊಡೋಕ್ಕೆ ಬರಲ್ಲ, ಯಾಕಂದ್ರೆ ಟ್ಯಾಕ್ಸ್ ಪೇಯರ್ಸ್ ಮನಿ.
<laughs> ನೀವು ಇವು ಕೈ ಅದು ಮುಟ್ಟಂಗೆ ಇಲ್ಲ ಸರ್. ತಾವು ಈ ಥರದ ಪರ್ಪಸ್ ಅಲ್ಲ, ಯಾವ ಪರ್ಪಸ್ಗೂ ಮುಟ್ಟೋ ಈ ಥರ ಔಟ್ ಆಫ್ the box ಮುಟ್ಟಂಗೆ ಇಲ್ಲ ನೀವು. ಅದಕ್ಕೆ ಅವ್ರು ಸಿದ್ಧಾರ್ಥ ಹೇಳಿ ಸಿದ್ಧಾರ್ಥ ದುಡ್ಡೆಲ್ಲ ಎತ್ಕೊಂಡು ಬ್ಲ್ಯಾಕ್ ಮನಿಗಳೆಲ್ಲ ಅರೇಂಜ್ ಮಾಡಿ ಅವ್ರು ತುಂಬ ಕಷ್ಟ ಬಿದ್ದಿದ್ದಾರೆ. ಅವ್ರು ದುಡ್ಡು ಅರೇಂಜ್ ಮಾಡಿ 20 ಕೋಟಿ ರೂಪಾಯಿ ಅವ್ರು ಅರೇಂಜ್ ಮಾಡ್ತಾರೆ.
ಸಂಗ್ರಾಮ್ ಸಿಂಗ್ ಕೈಲಿ ಕಳಿಸ್ತಾರೆ. ಅಲ್ಲಿಂದ ಇವರೊಂದು 5-6 ಕೋಟಿ ಕೊಡ್ತಾರೆ, ರಜನಿ ಸಾರು, DK sir ಕೊಡ್ತಾರೆ, ಎಲ್ಲರೂ ದುಡ್ಡು, ಪ್ರತಿಯೊಬ್ಬರು ಅವ್ರವ್ರಿಗೆ ಆದಂಥ ಕಾಂಟ್ರಿಬ್ಯೂಷನ್, ಎಲ್ಲರೂ ಅವ್ರವ್ರ ಕೈಲಾಗಿದ್ದು ಹೆಲ್ಪ್ ಮಾಡಿ ಅಣ್ಣವ್ರಿಗೆ ದುಡ್ಡು ತಲುಪಿಸ್ತಾರೆ. ಆಲ್ಮೋಸ್ಟ್ ಮಿನಿಮಮ್ 50 ಕ್ರೋರ್ಸು. ಆಮೇಲೆ ಇನ್ನೊಂದು ಏನು ಅದರಲ್ಲಿ ಅಂದರೆ, ನಾವು ಇಷ್ಟೆಲ್ಲ ಗೊತ್ತಲ್ಲ, ಒಳಗಡೆ ಇನ್ನರ್ ಮ್ಯಾಟ್ರ್ ಯಾರಿಗೂ ಗೊತ್ತೇ ಇಲ್ಲ. ಆ 20 ಜನ ಇರ್ತಲ್ಲ, ಅವರೆಲ್ಲ ಜಗಳ ಆಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಒಳಗಡೆ ದುಡ್ಡು ಬಂದಮೇಲೆ.
ಎಲ್ಲಿ ವೀರಪ್ಪನ ಜೊತೆ
ಹೌದೌದು, ದೊಡ್ಡ ಗಲಾಟೆ ಎಲ್ಲ ಆಗಿ ಎಲ್ಲರೂ ಒಂದೊಂದು ಕೋಟಿ ತೊಗೊಂಡು ಎಸ್ಕೇಪ್ ಆಗ್ಬಿಡ್ತಾರೆ. ಅದಾದಮೇಲೆ ನಮ್ಮ ಪೊಲೀಸ್ ಸೆಂದಾಮರೈ ಕಣ್ಣನ 19 ಜನ ನೋಡ್ದಾಕ್ತಾರೆ. ವೀರಪ್ಪನ್ನ ಒಳಗಡೆ ಹೋಗಿ ಸರೌಂಡ್ ಮಾಡೋ ಅಷ್ಟರೊಳಗೆ 19 ಎನ್ಕೌಂಟರ್ ಮಾಡಿದ್ದಾರೆ. ಇದುವರೆಗೆ ಗೊತ್ತೆ ಯಾರಿಗೂ ಗೊತ್ತೇ. ಬಂದಾದ್ಮೇಲೆ ಮೇಜರ್ ಹೋಗೋದು ನಮ್ಮ ಕೆಂಪಯ್ಯ ಸರ್.
ಅಣ್ಣವ್ರು ಬಂದಮೇಲೆ
ಬಂದಿದ ತಕ್ಷಣ ಕೆಂಪಯ್ಯನವ್ರು ಆಟ ಇದು ಮಾಡ್ತಾರೆ. ಕೆಂಪಯ್ಯನವ್ರು ಹೋಗಿ ಬ್ಲಾಸ್ಟ್ ಮಾಡಾಕ್ಬಿಡ್ತಾರೆ. ಯಾವ ಥರ ಬ್ರಿಲಿಯಂಟಾಗಿ ಮಾಡ್ತಾರೆ ಕೆಂಪಯ್ಯನವ್ರು, ಜೀನಿಯಸ್ ಈ ವಿಷಯದಲ್ಲಿ ಮಾತ್ರ. ಫಸ್ಟ್ ಎತ್ತಾಕೊಂಡ್ಬರ್ತಾರೆ ಶಿವಸುಬ್ರಹ್ಮಣ್ಯಂ, ಮುತ್ತುಕುಮಾರ್ಗೆ ನಮ್ಮ ಈ KPSC member ಆಗಿದ್ದಾರೆ ರಾಮಕೃಷ್ಣ ಪ್ರಸಾದ್ ಅವರು ಹೋಗಿ ಮಧುರೈಲಿ ಎತ್ತಾಕೊಂಡ್ಬರ್ತಾರೆ. ಅದಕ್ಕೆ DG Vijayakumar help ಮಾಡ್ತಾರೆ. ಅವಾಗ ಅವರು ಚೆನ್ನೈ ಕಮಿಷನರ್ ಆಗಿರ್ತಾರೆ. ಕೆಂಪಯ್ಯನವರು ಕೊಳತ್ತೂರು ಮಣಿನ ಎತ್ತಾಕೊಂಡ್ಬರ್ತಾರೆ. ಅವನ್ನೆಲ್ಲರನ್ನೂ ಸಾಯಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿರ್ತಾರೆ. ಪ್ಲ್ಯಾನ್ ಎಂಥ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಅಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಕೊಳತ್ತೂರು ಮಣಿ ಜಿಪ್ಸಿನಲ್ಲಿ ಮೆಟ್ಟೂರಿನಲ್ಲಿ ಆ ಜಿಪ್ಸಿನ ಅಟ್ಯಾಕ್ ಮಾಡಿ ಜಿಪ್ಸಿನೊಳಗಿಂದ ಮೆತ್ತಗೆ ಇವ್ರನ್ನ ಎತ್ತಾಕೊಂಡು ಇವ್ರ ಜೀಪ್ಗೆ ಜಿಪ್ಸಿನ ಮೆಟ್ಟೂರು ಊರೊಳಗೆ ಮೆರವಣಿಗೆ ಥರ ನಿಧಾನಕ್ಕೆಲ್ಲ ಟ್ರಾವೆಲ್ ಮಾಡಿಕೊಂಡು ಬೆಂಗಳೂರಿಗೆ ಹಂಗೆ ಬರ್ತಾರೆ. ಅವ್ರಿಗೆಲ್ಲರಿಗೂ ಏನಂದರೆ ಕೊಳತೂರು ಮಣಿ ಅಣ್ಣ ಹಿಂಗೆ ಹೋಗ್ತಾ ಇದ್ದಾರೆ ಈ ಕಡೆ ಅಂತ ಅವ್ರಿಗೆಲ್ಲ, ಊರಿನವ್ರಿಗೆ, ಪೊಲೀಸವ್ರಿಗೆ ಎಲ್ಲರಿಗೂ. ಇವರು ಎತ್ಕೊಂಡು ಈ ಜೀಪಲ್ಲಿ ಎತ್ಕೊಂಡು ಇಲ್ಲಿಗೆ ಗುಂಡಾಲ್ ಇದಕ್ಕೆ ತಗೊಂಡ್ಬಂದ್ಬಿಡ್ತಾರೆ.
ಕೊಳ್ಳೇಗಾಲಕ್ಕೆ
ಅಲ್ಲಿ ನಮ್ಮ ನಾರಾಯಣ ಸ್ವಾಮಿ ಅಂತ ಒಬ್ರು ಇರ್ತಾರೆ, ತುಂಬ ಒಳ್ಳೆ ಆಫೀಸರು. ಬಟ್ ಅವ್ರು ಏನು ಮಾಡ್ಬಿಡ್ತಾರೆ, ವಾಕಿಲಿ ಏನು ಮಾಡೋದು ಸರ್ ಇವ್ರನ್ನ ಶೂಟೌಟ್ ಮಾಡ್ಬಿಡೋದು ಏನು ಮಾಡೋದು ಅನ್ನೋದು ಮಾತಾಡ್ಬಿಡ್ತಾರೆ. ಅದು ವಾಕಿಲಿ ಮಾತಾಡಿದ್ದು ಎಲ್ರಿಗೂ ರೀ. ಇಮ್ಮಿಡಿಯೇಟಾಗಿ ತಮಿಳ್ನಾಡು ಗೌರ್ಮೆಂಟು ಇದಾಗ್ಬಿಟ್ಟು ಇದು ಮಾಡ್ಬಿಡ್ತಾರೆ, ಇಲ್ಲೇ ಇದ್ದಾರೆ ಇವರು ಅಂತ. ಆವಾಗ ಇವ್ರ ಕೈಲಿ ಎನ್ಕೌಂಟ್ರ್ ಮಾಡೋಕ್ಕಾಗದೆ ಏನು ಮಾಡ್ತಾರೆ, ಇವ್ರನ್ನ ತಗೊಂಡು ಮೈಸೂರು ಜೈಲಲ್ಲಿ ಹಾಕ್ಬಿಡ್ತಾರೆ ಕೆಂಪಯ್ಯನವರು. ಅದಾದ್ಮೇಲೆ ನಕ್ಕೀರನ್ ಗೋಪಾಲ್ನ ಎತ್ತಬೇಕು ಅಂತ ಪ್ಲಾನ್ ಮಾಡ್ತಾರೆ. ನಕ್ಕೀರನ್ ಗೋಪಾಲ್ನ ಮುಗಿಸ್ಬಿಡೋಣ ಅಂತ ಪ್ಲಾನ್ ಮಾಡ್ತಾರೆ. ನಕ್ಕೀರನ್ ಗೋಪಾಲ್ ಪ್ಲಾನ್ ಮಾಡಿದಾಗ ನಕ್ಕೀರನ್ ಗೋಪಾಲ್ ಹೋಗಿ ಹಿಂದೂ ರಾಮ್ ಗೊತ್ತಲ್ಲ, ಹಿಂದೂ ಪೇಪರ್ ರಾಮ್
ರಾಮನಾಥ್ ಗೋಯಂಕ
ರಾಮ್ ಹತ್ರ ಹೋಗಿ, ಹಿಂದೂ ರಾಮ್ ಅಂತ ಫೇಮಸ್, ನೀವು ಅವರೇ ಬಾಸ್, ಅವ್ರ ಕಾಲಿಗೆ ಬಿದ್ದಮೇಲೆ ರಾಮ್ ಅವರು ಇವ್ರಿಗೆ ಹೇಳ್ತಾರೆ, ಯಾರಿಗೆ, ಕೆಂಪಯ್ಯನವ್ರಿಗೆ, ಅವನ್ನ ಬಿಟ್ಬಿಡು ಅಂತ. ಅದಾದ್ಮೇಲೆ ಏನಾಗುತ್ತೆ, ಇವರು ದುಡ್ಡು ಸೀಸ್ ಮಾಡ್ಬಿಡ್ತಾರೆ. ಯಾರು, ನಮ್ಮ ಕೆಂಪಯ್ಯ ಸರ್.
ಯಾರು
ಮುತ್ತುಲಕ್ಷ್ಮಿದು ಮತ್ತೆ ಅಲ್ಲಿ ಒಂದು ಚಿಲ್ಲರೆ ಕೋಟಿ ಏನೋ ಅಲ್ಲಿ ಕಾಡಲ್ಲಿ ಮತ್ತು ಇದರಲ್ಲೆಲ್ಲ.
ಎಲ್ಲಿ?
ಆ ದುಡ್ಡನ್ನ ಏನು ಮಾಡ್ತಾರೆ ಇವರು, ಹೆಂಗೆ ಅಂತ ತೋರಿಸೋದು ಕರ್ನಾಟಕ ಎಕ್ಸ್ಚರ್ಕರ್ ತಗೋಬೇಕಲ್ಲ, ಅದಕ್ಕೆ ಏನು ಮಾಡ್ತಾರೆ, ಸಾರಾ ಗೋವಿಂದು ಮತ್ತು SA Govindaraj ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾರೆ, ಈ ದುಡ್ಡನ್ನ ನಾವೇ ಕಲೆಕ್ಟ್ ಮಾಡಿ ಕಳಿಸಿದ್ದವನಿಗೆ ಅಂತ ಹೇಳಿ ಅಂತ. ಇವರಿಬ್ರು ಏನು ಮಾಡ್ತಾರೆ, ಇವರಿಬ್ರು ಗಾಬರಿ ಆಗ್ಬಿಟ್ಟು ಅದನ್ನ ಹೆಂಗೆ ಹೇಳೋದು ನಾವು ಅಂತ ಹೋಗಿ SM ಕೃಷ್ಣನ್ಗೆ ಹೇಳ್ಬಿಡ್ತಾರೆ. ಸರ್ ಹಿಂಗೆ ಹಿಂಗೆ ಹೇಳ್ತಾರೆ ಕೆಂಪಯ್ಯನವ್ರು ಏನು ಮಾಡೋದು ಅಂತ. ಕೆಂಪಯ್ಯನವ್ರ ಮೇಲೆ ಅವ್ರಿಗೊಂದು ಸ್ವಲ್ಪ ಗುಮಾನಿ ಅಷ್ಟರೊಳಗೆ ಆಲ್ರೆಡಿ ಬಂದ್ಬಿಟ್ಟಿರುತ್ತೆ, ಸಿದ್ದರಾಮಯ್ಯನ ಕಡೆಯವ್ರವರು ಅಂತ ಬಂದ್ಬಿಟ್ಟಿರುತ್ತೆ. ಹಂಗೆ ಹೇಳ್ತಾ ಇದ್ದಂಗೆ ಇವ್ರು ಏನು ಮಾಡ್ಬಿಡ್ತಾರೆ, ನಾನು ಅವನ್ನ ಹಿಡಿಯೋಕೆ ಕಳಿಸಿದ್ದೀನಿ, ನೀವು ದುಡ್ಡಿಂದ ಯಾಕೆ ಹೋಗ್ತಾ ಇದ್ದಾರೆ ಇವರು ಅಂತ ಏನು ಮಾಡ್ಬಿಡ್ತಾರೆ, ಕೆಂಪಯ್ಯನ ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿಸ್ಬಿಡ್ತಾರೆ. ಅವ್ರಿಗೆ ಬರ್ತಾ ಇದ್ದಂಗೆ ಬಂದು ಕರೆಕ್ಟಾಗಿ ಹಿಂಗೆ ಬರ್ತಿದ್ದಂಗೆ ಮತ್ತೆ ವೀರಪ್ಪನ ಆ್ಯಕ್ಚುಲಿ ಎಲ್ಲೋ ಅಪ್ಸ್ಕಾಂಡಿಂಗ್ ಆಗ್ಬಿಟ್ಟಿರ್ತಾರೆ. ಕೆಂಪಯ್ಯನ ಟಾರ್ಚರ್ ತೆಗಿಯೋಕ್ಕಾಗಲ್ಲ ಅವ್ರ ಕೈಲಿ.
ಕೆಂಪಯ್ಯರು ಟೆರರೇ,
ಜೀನಿಯಸ್ ಅವರೊಬ್ರು. ಅದಕ್ಕೆ ಹೇಳಿದ ಎರಡು ಕಣ್ಣು ನನಗೆ. ಅವ್ರುಗಳು ಹಾಕಿರೋ ಸ್ಕೀಮ್ ಯಾವುದು ಫೇಲ್ಯೂರೇ ಇಲ್ಲ. ಅವ್ರು ಹಿಂಗೆ ಬರ್ತಾ ಇದ್ದಂಗೆ ಅವನು ಹೋಗಿ ನಾಗಪ್ಪನ, ಮಿನಿಸ್ಟರ್ ನಾಗಪ್ಪನ ಕಿಡ್ನಾಪ್ ಹಾಕೋ. ನೀವು ನೋಡಿ, ಬಿದ್ರಿ ಇರೋರ್ಗೂ ಅವನ ಕೈಲಿ ಏನು ಮಾಡೋಕ್ಕಾಗಲಿಲ್ಲ. ಬಿದ್ರಿ ಸಾಹೇಬ್ರಿರೋರ್ಗು, ಕೆಂಪಯ್ಯ ಸಾಹೇಬ್ರಿರೋರ್ಗು ನಡುಕೊಂಬಿಡ್ತಾನೆ. ಅವ್ರ ಆಚೆಗಳು ಬಂದಾದ್ಮೇಲೆ ನಾಗಪ್ಪನ ಕಿಡ್ನಾಪ್ ಮಾಡ್ತಾರೆ. ಕಿಡ್ನಾಪ್ ಮಾಡ್ಬಿಟ್ಟು ಏನು ಮಾಡ್ತಾರೆ, ಕೊಳತ್ತೂರು ಮಣಿನೂ ಮುತ್ತುಕುಮಾರ್ ಜೈಲಲ್ಲಿರ್ತಾರೆ. ಇವ್ರನ್ನ ಬಿಡುಗಡೆ ಮಾಡಿದ್ರೆ ನಾವು ಬರೋದು ಅಂತ. ಆವಾಗ ಇವ್ರು ಮತ್ತೆ ಮೆಸೇಜ್ ಕಳಿಸ್ತಾರೆ, ಯಾರು ಕೊಳತ್ತೂರು ಮಣಿಯವರು, ಅಯ್ಯೋ ಸ್ವಾಮಿ ನೀನು ಇದ್ರಲ್ಲಿ ನಮ್ಮನ್ನು ಎಳಿಬೇಡಪ್ಪ, ನಾವು ಹೆಂಗೋ ಕೋರ್ಟಲ್ಲಿ ಓಡಾಡಿಕೊಂಡು ನಾವು ಇದು ಮಾಡಿಕೊಂಡು ಆಚೆ ಬರ್ತೀವಿ, ನೀನು ಅನ್ನೆಸರಿಯಾಗಿ ನೀನು ನಮ್ಮ ಹೆಸರು ಹೇಳಿ ನೀನು ಇದು ಮಾಡಬೇಡ ಅಂತ ಹೇಳ್ತಾರೆ. ಹಂಗಾಗಿ ಅವ್ರು ಹೇಳಿದ್ಮೇಲೆ ಅವನು ಅದನ್ನ ಕೈ ಬಿಡ್ತಾನೆ. ಅಷ್ಟೊತ್ತಿಗೆ ನಾಗಪ್ಪ ಎನ್ಕೌಂಟ್ರಾಗಿ ಸತ್ತೋಗ್ಬಿಡ್ತಾನೆ.
ಒಂದು ಟ್ರಾಜಿಡಿ ನಡೆದೋಗುತ್ತೆ.
ಹಾಂ ಹಾಂ, ನೀವು ಇವ್ರನ್ನ ಇಂಟರ್ವ್ಯೂ ಮಾಡಿದ್ರಾ?
ನಾಗಪ್ಪ ಅವರು ಟ್ರಾಜಿಡಿ ನಡೆದೋಗುತ್ತೆ. ಯಾರು?
ನಮ್ಮ ನಾಗಪ್ಪ ಮಾರಾಡಿಗಿನ ಮಾಡೇ ಇಲ್ವಾ?
ಇಲ್ಲ,
ಹ್ಞೂ. ಯಾಕೆಂದರೆ ನೀವು ಮಾಡಿದಾಗ ಅದು ಏನು ಎಷ್ಟು ಗೊತ್ತಾಗತ್ತೆ ಗೊತ್ತಿಲ್ಲ. ಹೊಡೆದ್ಬಿಟ್ಟು ಬಂದೆ ಅಂತಾರೆ, ಹೊಡೆದಿದ್ದೇನೋ ನಿಜ, ಕಟ್ಟಾಕ್ಬಿಟ್ರೆ. ಆಮೇಲೆ ಯಾರು ರಿಲೀಸ್ ಮಾಡಿದ್ದವ್ರನ್ನ? ನಕ್ಕೀರನ್ ಗೋಪಾಲ್ ಬಿಚ್ಬಿಟ್ಟು ಭವಾನಿ ಸಾಗರದ ಲೈಟ್ ಕಾಣ್ತಿದೆ, ಈ ರೂಟಲ್ಲಿ ಓಡ್ಬಿಡು ಅಂತೇಳಿ ನೈಟಲ್ಲಿ ಓಡಿಸ್ಬಿಡ್ತಾರೆ 61ನೇ ದಿನಕ್ಕೆ. ಯಾಕಂದರೆ ಅವತ್ತೇನಾದರೂ ನಾಗಪ್ಪನ ಸಾಯಿಸಿದ್ರೆ ಅವರು ಆ ಕೇಸು ಅವ್ರ ಮೇಲೆ ಮರ್ಡರ್ ಕೇಸ್ ಒಂದು ಆಲ್ರೆಡಿ ಮೊದಲು ಕಂದವೆಲ್ಲು ಮರ್ಡರ್ ಕೇಸಿಂದ ಆಚೆ ಬಂದಿದ್ರು, ಈ ಕೇಸು ನನ್ನ ಮೇಲೆ ಬಂದ್ಬಿಡುತ್ತೆ, ಯಾಕಂದ್ರೆ ನಾನು ಇದೀನಲ್ಲ ಇಲ್ಲಿ ಅಂತ ಹೇಳಿ ಅವನ್ನ ಎಸ್ಕೇಪ್ ಮಾಡಿಸ್ಬಿಡ್ತಾರೆ.
ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಷ್ಟೇ.
ಅಷ್ಟೇ, ಅದಾಗಿದ್ದೇ ಅದು ಕತೆ.
ಈಗ ವೀರಪ್ಪನ್ ಇರ್ತಿದ್ನಲ್ಲ ಜಾಗ, ಉದಾಹರಣೆಗೆ ನಾಗಪ್ಪ ಮಾರಡಗಿ ಅವ್ರ ಇನ್ಸಿಡೆಂಟ್ ತಗೊಳ್ಳೋಣ. ವೀರಪ್ಪ ಇರ್ತಿದ್ನಲ್ಲ ಜಾಗ ಸರ್, ಅಲ್ಲಿ ಲೈಟ್ ಇಲ್ಲ, ಬೆಳಕೇ ಇಲ್ಲ, ಮಿಣುಕ್ ಮಿಣುಕ್ ದೀಪನೂ ಇಲ್ಲ.
ಸರ್, ಈಗ ನನಗೆ ಅಸೋಸಿಯೇಟ್ ಡೈರೆಕ್ಟ್ರು ಇಬ್ಬರು ಕೆಲಸ ಮಾಡಿದ್ರು. ನಾಗಪ್ಪ ಮಾರಡಿಗಿನೂ ಕೆಲಸ ಮಾಡಿದ್ರು. ನಾಗಪ್ಪ ಮಾರಡಿಗಿನ ಯಾರು ಕಿಡ್ನಾಪ್ ಮಾಡಿದ್ರಲ್ಲ ಅಣ್ಣವ್ರನ್ನ, ಅವನು ನನಗೆ ಅಸೋಸಿಯೇಟ್ ಡೈರೆಕ್ಟ್ರು. ವೀರಪ್ಪನ್ ಗ್ಯಾಂಗೋನು ನನಗೆ ಅಸೋಸಿಯೇಟ್ ಡೈರೆಕ್ಟ್ರು. ಅಣ್ಣವ್ರನ್ನ ಕಿಡ್ನಾಪ್ ಮಾಡಿದ್ದು ಅವನು ಮುಗಿಲನ್ನು. ಆ 1.5 ತಿಂಗಳು ಅಲ್ಲಿ ಚಕ್ಲಿ ಕೊಡವಳೆ ಮಾಡ್ಕೊಂಡಿರ್ತಾನೆ, ಅವನು ಆ್ಯಕ್ಟ್ ಮಾಡಿಸಿದ್ದೀನಿ. ನಾಗಪ್ಪ ಮಾರಡಿಗಿನೂ ಆ್ಯಕ್ಟ್ ಮಾಡಿಸಿದ್ದೀನಿ. ಅಣ್ಣವ್ರನ್ನ ಕಿಡ್ನಾಪ್ ಮಾಡಿದ್ರಲ್ಲ TNRT TNLA gang, ಅವನು ಆ್ಯಕ್ಟ್ ಮಾಡಿಸಿದ್ದೀನಿ.
Attahasa ಎಲ್ಲರೂ ಇದ್ದಾರೆ, ಪ್ರತಿಯೊಬ್ಬರು ಇದ್ದಾರೆ. ಯಾಕೆ ಅಂದರೆ ನಿಮಗೆ ಎಲ್ಲೆಲ್ಲಿ ಏನೇನು ನಡೀತು ಅಂತ ಹೇಳೋರು ಯಾರು? ಹೌದು, ನಾಗಪ್ಪ ಹೇಳಬೇಕು, ವೀರಪ್ಪನ್ ಸೈಡ್ ಹೇಳೋರು ಯಾರು ನಿಮಗೆ? ಮುಗಿಲನ್ನು ಪಿಚುಟಿ ಸರ್. ಅದಕ್ಕೆ ಎಲ್ಲರೂ ಇಟ್ಕೊಂಡಿದ್ದಾನೆ ಅವನಿಗೆ. ಅದನ್ನ ಆ್ಯಕ್ಟೇ ಮಾಡಿಸಿದ್ನಲ್ಲ, ಅದಕ್ಕೆ ಮುಂಚೆ ಸೈನೈಡ್ ತೆಗ್ದಿದ್ದೀನಲ್ಲ ನಾನು, ಯಾರು ಸೈಡ್ಸು ತೊಗೊಳ್ಳಲ್ಲ ಅಂತ ಎಲ್ರಿಗೂ ಖಾತ್ರಿ ಆಗಿತ್ತಲ್ಲ. ನನಗೆ ಬೇರೆ ಹಿಡನ್ ಅಜೆಂಡಾ ಏನಿಲ್ವಲ್ಲ, ನಮಗೆ ಏನು ನಡೀತೋ ಅದನ್ನು ಹೇಳ್ಬೇಕು ಅಂತ ಆಸೆ ಪಡ್ತೀವಿ. ಇರಬೇಕಾದ್ರೆ ಅದು ಅಷ್ಟೇ ತಾನೇ ನಡೆಯುತ್ತೆ. ಅದಕ್ಕೆ ಎಲ್ಲರನ್ನೂ ಇಟ್ಕೊಂಡೇ ಮಾಡೋದು ಸಿನಿಮಾ. ನನಗೇನು ಆಯಿತು, ಅಣ್ಣವ್ರು ಬಿಡುಗಡೆ ಆದಮೇಲೆ ನಮ್ಗೆ ಇನ್ನೇನಿದೆ, ವೀರಪ್ಪನ ಡೆತ್ ಆಗಬೇಕು, ಅದು DG Vijay Kumar sir ಹೊಡೆದಾಕಿದ್ರು, ಅಷ್ಟೇ ಮುಗ್ದೋಯ್ತು. ಅವ್ರ ಇಂಟೆಲಿಜೆನ್ಸಿ ಅದು. ಎಷ್ಟೋ ಏನೇನೋ ನಡೆದೋಗುತ್ತೆ. DG Vijay Kumar ಮತ್ತು ಸಿಂಧಮರಿ ಕಣ್ಣನ್ ಸರ್ದು ಒಂದು ಮೀಟಿಂಗ್, ಒಂದು ಡೈಲಾಗ್ ಇದೆ, ಸಖತ್ತಾಗಿದೆ ಅದು. ಅವರಿಬ್ಬರು ಕುತ್ಕೊಂಡು ಮಾತಾಡ್ಬೇಕಾದ್ರೆ, ಈಗ ನಾವು ಮೂರು ಜನ ಇದ್ದೀವಿ, ಕ್ಯಾಮ್ರಾಮನ್ ಸರ್ ಇದ್ದಾರೆ, ನೀವಿದ್ದಾರೆ, ನಾನಿದ್ದೀನಿ. ಇವಾಗ ನಾವು ಮೂರು ಜನ ಮಾತಾಡಬೇಕಾದ್ರೆ ನೀವು ಏನಿರುತ್ತೆ ಅವರು ಹೇಳ್ತಾರೆ, ಇದು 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 ಸೀಕ್ರೆಟ್ ಮೀಟಿಂಗ್ ಅಲ್ಲ ಅಂತಾರೆ, ಇದಕ್ಕೆ ಮೀಟಿಂಗ್ ಅಂತ ಕರಿತೀವಿ. ನಾನು ನೀವು ಇಬ್ಬರಿದ್ರೆ ಮಾತ್ರ ಅದು ಸೀಕ್ರೆಟ್. ಒಂದು ನೀವು ಹೇಳಬೇಕು, ಇಲ್ಲ ನಾನು ಹೇಳಿರ್ಬೇಕು ಹೊರಗಡೆ ಮೆಸೇಜ್. ಇವಾಗ ಮೂರು ಜನ ಇದ್ದರೆ ಏನೋ ಒಂದು ವಿಷಯ ಆಚೆ ಹೋಯ್ತು ನಾವು ಮಾತಾಡಿದ್ದು ಅಂದರೆ ಯಾರು ಹೇಳಿರ್ತಾರೆ ಇದರಲ್ಲಿ?
ಈ ಮೂರು ಜನ ಒಬ್ಬಳಿರ್ಬೇಕು.
ಅದು ಹೆಂಗೆ ಗೊತ್ತಾಗತ್ತೆ?
ಸೊ ಮೂರು ಜನ ಇದು ಸೀಕ್ರೆಟ್ ಮೀಟಿಂಗ್ ಅಲ್ಲ.
ಮೂರು ಜನ ಇದ್ರೆ ಮೀಟಿಂಗು, ಇಬ್ಬರಿದ್ರೆ ಮಾತ್ರ ಸೀಕ್ರೆಟ್. ಯಾವಾಗ ನೀವು ಯಾವುದೇ ಕೇಸ್ ತಗೊಳ್ಳಿ,
ಎಸ್, ಓಕೆ,
ಯಾವುದೇ ಕ್ರೈಮಲ್ಲಿ ಇಬ್ಬರಿದ್ರೆ ಮಾತ್ರ ಅದು ಮೀಟಿಂಗ್, ಇದು ಸೀಕ್ರೆಸಿ. ಇಲ್ಲ ಒಬ್ಬ ಇದ್ರೆ ಸೀಕ್ರೆಸಿ, ಮೂರು ಜನ ಬಂದರೆ ಮುಗಿದೋಯ್ತು ಕತೆ ಅಲ್ಲಿಗೆ ಅಂತ.
ಎಸ್.
ಅದನ್ನು ಸೆಂದಾಮರಿ ಕಣ್ಣನ್ನು DG Vijay Kumar ಮಾತಾಡಿರ್ತಾರೆ. It's a secret operation cocoon ಆಗಲಿ ಏನೇ ಆಗಲಿ, if something goes out, ಒಂದು ನೀವು ಹೇಳಿರ್ಬೇಕು, ಇಲ್ಲ ಒಂದು ನಾನು ಹೇಳಿರ್ಬೇಕು. ಇದೇ ವೀರಪ್ಪನ ಸಾವಿಗೆ ಕಾರಣ.
ಹಾಗಾದ್ರೆ ಆ ಆಪರೇಷನ್ ಕಕೂನ ಡೀಟೇಲ್ಸ್
ಅದು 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 ಅದೊಂದು ನೀವು Attahasa ನೋಡಿದಾಗ ಆಲ್ಮೋಸ್ಟ್ ಅಲ್ಲಿ ಪ್ರತಿಯೊಂದು ಬಿಡಲಿಲ್ಲ ನಾನು, ಪಿನ್ ಟು ಪಿನ್ ಹಂಗೆ ತೆಗೆದೆ. ಅವರು DG Vijay Kumar sir ಇಂಟರ್ವ್ಯೂಲಿ ಹೇಳಿದ್ದಾರೆ, ರಮೇಶ್ ಮಾತ್ರ ನಾನು ಹೇಳಿರೋದ್ರಲ್ಲಿ ಇದಕ್ಕೆ ತರಕ್ಕಾಯ್ತು. ಯಾಕಂದ್ರೆ ರಾಮ್ ಗೋಪಾಲ್ ವರ್ಮ ಬಂತು, ಅವ್ರು ರಾಮ್ ಗೋಪಾಲ್ ವರ್ಮ ಬಗ್ಗೆನೇ ಮಾತಾಡಲ್ಲ ಅವರು. ಯಾಕೆ ಅದು ಬಂದು ಡೈರೆಕ್ಟರ್ ಲಿಬರ್ಟೀಸ್ ಬಿಡಿ, ಅದೇನು ಏನು ನನಗೇನು ಬೇಕಿಲ್ಲ ಅದು. ನಾನು ನಂದನ್ನು ಮಾತ್ರ ಅವ್ರು ಹೇಳ್ತಾರೆ. ನನಗೆ ಅವ್ರು ಕೇಳಿದ್ರು, ನೀನು ಲಾಸ್ಟಲ್ಲಿ ಗಾಡಿ ಹತ್ತಿಸ್ಬೇಕಾದ್ರೆ ಒಂದು ಎಕ್ಸ್ಟ್ರಾ ಒಂದು ಹೇಳಿದ್ಯಲ್ಲ ನೀನು ಅಂದರು. ಏನು ಮಜ್ಜಿಗೆ ಕೊಟ್ಟಿದ್ದು ಇನ್ಸಿಡೆಂಟು ವೀರಪ್ಪನಿಗೆ. ಸರ್ ಇವಾಗ ನೀವಿದ್ದೀರಾ, ನೀವು ನನಗೆ ಆ್ಯಸ್ ಎ ಫಿಲ್ಮ್ ಮೇಕರ್ ನೀವೆಲ್ಲ ಹೇಳಿದ್ನೆಲ್ಲ ಆಯಿತು, ಹೇಳದೇ ಇರೋವಂಥದ್ದು ಇನ್ನೊಂದು ರೌಂಡ್ ಇದೆ ಸರ್. ಜನಗಳು ಮತ್ತು ಅಲ್ಲಿರೋರು ಒಂದು ಮಾತಾಡ್ತಾರಲ್ಲ ಸರ್, ವೀರಪ್ಪನ ಹಂಗೆ ಕೊಟ್ಟು ಸಾಯಿಸ್ತಾ ಹಿಂಗೆ ಕೊಟ್ಟು ಸಾಯಿಸ್ತಾ ಇದನ್ನೆಲ್ಲ ಮಾಡಿದ್ರಲ್ವ, ಅದನ್ನು ಯಾರು ಸರ್ ಹೇಳೋದು? ಅದನ್ನು ಆ ರೀತಿಲೇ ಅಲ್ಲಿ ನಡೆದಿರೋದನ್ನ ಬೇರೆ ಥರ ಒಂದು ಹೇಳಿದ್ದೀನಿ ಸರ್. ಅವಾಗ ನಕ್ಕಿದ್ರು. ಇಷ್ಟೇ. ಏನಾದರೂ ಹೇಳಬೇಕು ಮಾಡಬೇಕು ಅಂದಾಗ ನಾವು ಎರಡೂ ಸೈಡ್ ಅದಕ್ಕೆ ಜಡ್ಜ್ಮೆಂಟ್ ಕೊಡಲ್ಲ, ಎರಡೂ ಸೈಡ್ ನೋಡ್ತೀನಿ ನಾನು ಅನ್ನೋದು ಇದೆ.
ಸತ್ಯ ಅಲ್ಲೊಂದು ಸರ್ಕಲಲ್ಲಿ ಒಂದು ಇರುತ್ತಲ್ಲ ಸತ್ಯ, ಅದನ್ನು ಹೇಳ್ಬೇಕಲ್ಲ ನಾವು. ಬರೀ ಪೊಲೀಸ್ ವರ್ಷನ್ ಆಗಬಾರ್ದಲ್ವ. ಅಲ್ಲಿ ಏನೇನು ನಡೆಯುತ್ತೆ, ಅವ್ರ ಒಳಗಡೆ ಏನೇನು ಮಾಡ್ತಿದ್ರು ಅದನ್ನು ಹೇಳಿದ್ರೆ ಮಾತ್ರನೇ ಅದು ಜಸ್ಟಿಫಿಕೇಶನ್ ಕೊಡೋಕ್ಕಾಗಲ್ಲ ಒಂದು ಕತೆಗೆ. ಒಬ್ಬ ಜರ್ನಲಿಸ್ಟ್ ಆಗಿ, ಒಬ್ಬ ಇನ್ವೆಸ್ಟಿಗೇಷನ್ ಜರ್ನಲಿಸ್ಟಾಗಿ ಕೆಲಸ ಮಾಡೋನು, ಒಬ್ಬ ಇನ್ವೆಸ್ಟಿಗೇಷನ್ ಫಿಲ್ಮ್ ಮೇಕರ್ ಆಗಿ ಕೆಲಸ ಮಾಡೋನು, ಇಷ್ಟೇ ಮಾಡೋಕ್ಕೆ. ಡೌಟ್ ಬಂದ್ಬಿಡ್ತು. ಇದೇ ನಿಮ್ಗೆ ಏನು ಡೌಟ್ ಬಂತು ಅದೇ ಡೌಟ್. ಯಾರನ್ನೂ ಕಾಂಟ್ಯಾಕ್ಟ್ ಮಾಡ್ತೀರಾ? ನೀವು ಹೋಗಿ ಒಂದಷ್ಟು ಜನ ಕಾಂಟ್ಯಾಕ್ಟ್ ಮಾಡಿದ್ದೀರಾ, ನಾನು ನೋಡಿದ್ದೀನಿ. ನಾನು ಹೋಗಿ ಒಂದಷ್ಟು ಜನ ಕಾಂಟ್ಯಾಕ್ಟ್ ಮಾಡ್ತೀನಿ. ಯಾರು ನೀವು ಹೇಳೋರೆಲ್ಲ ಜೊತೆಲಿದ್ರು, ಅಲ್ಲಿದ್ದರು, ನಾವೆಲ್ಲ ಜೊತೆಲಿದ್ದು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದು ಎಷ್ಟು, ಅದು ಯಾವಾಗ ಯಾವಾಗಿದ್ರು ಅದು ಅವ್ರವ್ರುಗಳೇ ಹೇಳ್ಬೇಕು. ನಾನು ಕೊಳತೂರು ಮಣಿಯವ್ರನ್ನ ಹೋಗಿ ಕೇಳಿದೆ, என்னண்ணா இப்படி சொல்கிறாங்க, என்ன ஆச்சு சொல்லுங்கண்ணா.
ಆ್ಯಕ್ಚುಲಿ ಏನಂತ ಹೇಳಿ, ಆ್ಯಕ್ಚುಲಿ ಏನಂತ ಹೇಳಿ ಕೇಳಿದ್ರಿ.
ಹಾಂ ಹೌದು, ಏನು ನಡೀತು ನನ್ಗೆ ಹೇಳಿ ಅಂತ ಕೇಳ್ತೀನಿ. ನೀವೇನು ಮಾಡಿದ್ರಿ, ನೀವೇ ಕೊಳತೂರು ಮಣಿ ಅಂದ್ಕೊಳ್ಳಿ. ನಾನು ಕೇಳಿದೆ. ಕೇಳಿದಾಗ ಇಲ್ಲ, ನನಗೂ ಈ ಡೌಟ್ ಬಂತು. ಡೌಟ್ ಬಂದಾಗ ನಾನೇನು ಮಾಡಿದೆ, ಕ್ಯಾಮ್ರಾಮನ್ ಸರ್ನ ಕೇಳಿದೆ, ಏನಾಯಿತು ಕರೆಕ್ಟಾಗಿ ತಿಳ್ಕೊಂಬ ಅಂತ. ಯಾರು ನನಗೆ ಇದನ್ನು ಹೇಳಿದ್ದು? ಕ್ಯಾಮ್ರಾಮನ್ ಅವರು ಹೇಳಿದ್ರು ನನಗೆ ಅಂತ. ಅದು ಹೌದಾ ಅಂತ ಹೇಳಿ ಮಾಡಿದೆ. ಏನು ಮಾಡಿದೆ, ಕ್ಯಾಮ್ರಾಮನ್ ಅವ್ರು ಹೇಳಿದ್ರು ಅಂತೇಳಿ ಕ್ಯಾಮ್ರಾಮನ್ಗೆ ಯಾರು ಹೇಳಿದ್ರು ಅಂತ ಕೇಳಿದಾಗ ಒಬ್ಬರು ಎಕ್ಸ್ ಅವ್ರು ಹೇಳಿದ್ರು ಅಂದರು. ಎಕ್ಸ್ ಅವ್ರ ಹತ್ರ ಹೋದೆ. ಎಕ್ಸನ್ನು ವಿಚಾರಣೆ ಮಾಡಿದಾಗ ಅವ್ರು ಹೇಳಿದ್ರು, ವೈ ಹೇಳಿದ್ರು ಅಣ್ಣ ನನಗೆ ಅಂದರು. ವೈ ಹತ್ರ ಹೋದೆ. ವೈ ಹತ್ರ ವಿಚಾರಣೆ ಮಾಡಿದಾಗ ಅಣ್ಣ ಝೆಡ್ಡು ಹೇಳಿದ್ದು ನನಗೆ ಅಂದರು. ಝೆಡ್ಡನ್ನು ಕರೆಸ್ದೆ, ಝೆಡ್ಡನ್ನು ವಿಚಾರಣೆ ಮಾಡಿದೆ. ಝೆಡ್ಡನ್ನು ವಿಚಾರಣೆ ಮಾಡಿದ್ಮೇಲೆ ಅಣ್ಣ ಎ ಇದು, ಎ ಹೇಳಿದ್ದು ನನಗೆ. ಏನ ವಿಚಾರಣೆ ಮಾಡಿದೆ, ಎ ಬಂದು ಬಿಗೆ ಹೇಳ್ದ. ಬಿಗೆ ಹೇಳಿದ್ರು ಹೋಯ್ತು, ಓಕೆ, ಬಿನ ಕರೆಸ್ದೆ. ಆಮೇಲೆ ಸಿ ಹೇಳ್ದ ಅಂದರು. ಸಿ ಆಯಿತು. ಡಿ ಹೇಳಿದ್ದು ನನಗೆ ಅಂದರು. ಡಿ ಆಯಿತು. ಡಿ ಯಾರಿಗೆ ಹೇಳಿದ್ದು? ಕೊಳತೂರು ಮಣಿಗೆ ಹೇಳಿದ್ದು ನನಗೆ, ಅಣ್ಣಂಗೆ ಡೌಟ್ ಇದೆ ಅಂತ ನನಗೆ ಹೇಳಿದ್ರು ಅಂತ. ಲಾಸ್ಟಿಗೆ ನೋಡಿದ್ರೆ ನಾನೇ ಕೂತಿದ್ದೀನಿ.
ನಾನೇ ಪಾಯಿಂಟ್
ಹಾಂ, ಅವ್ರು ಹೇಳಿದ್ರು, ಅವ್ರು ಹೇಳಿದ್ರು, ಅವ್ರು ಹೇಳಿದ್ರು, ಯಾರ್ಯಾರಪ್ಪ ನಿನಗೆ ಹೇಳಿದ್ರು? ಇವ್ರು ಹೇಳಿದ್ರು ಹಿಂಗೆ ಡೌಟ್ ಇದೆ ಅಂತ. ನೀವು ಡಿ ಹತ್ರ ಮಾತಾಡಿದಿರಲ್ಲ, ಡಿ ಹೋಗಿ ಸಿಗೆ ಹೇಳಿದಾನೆ, ಸಿ ಹೋಗಿ ಬಿ ಹೇಳಿದಾನೆ, ಬಿ ಎಗೆ ಹೇಳಿದೆ, ಎ ಇಂದ ಝೆಡ್, ಝೆಡ್ ವೈ ಎಕ್ಸ್ ಅಲ್ಲೇ ಬಂದು ವಾಪಸ್ ಅಲ್ಲಿಗೆ ಬಂದ್ಬಿಡ್ತು. ಇಲ್ಲಿಂದ ಏನು? ಬಟ್ ಇದು ಒಳಗಡೆ ಇನ್ನೊಂದಿದೆ, ಕೊಳತೂರು ಮಣಿಗೆ ಥ್ರೆಟ್ ಆಗೋಗಿತ್ತು. ಯಾಕೆ ಅಂದರೆ ವೀರಪ್ಪನಿಗೆ ಸಹಪಾಠಿ ಅಂತೇಳಿ ಅವನ್ನ ಎನ್ಕೌಂಟ್ರ್ ಮಾಡೋಕ್ಕೆ ಕೆಂಪಯ್ಯನವರೆಲ್ಲ ಮಾಡಿದ್ರಲ್ಲ, ನನಗೂ ಏನೋ ಒಂದು ದಿವಸ ಆಗ್ಬೋದು ಅಂತ ಅವರು ಈ ಥರ ಇದು ಮಾಡಿರ್ಬೋದು ಅಂತಾರೆ. ಬಟ್ ವೀರಪ್ಪನಂತೂ ಅವತ್ತು ಆ ವ್ಯಾನಲ್ಲಿ ಇದ್ದಿದ್ದು ನಿಜ, ಆ ಬುಲೆಟ್ ಬಿದ್ದಿರೋದು ನಿಜ, ಅಷ್ಟೂ ಬುಲೆಟ್ಗಳನ್ನ ಹೋಗಿ ಗಾಡಿ ನೋಡಿರೋದು ನಾನು, ಬ್ಲಡ್ಡು ಹೋಗಿ ಅದು ಗಾಡಿನ ಅದಾದ ಮೇಲೆ ಬಾಡಿಗಳು ತೊಗೊಂಡೋಗಿ ಹಾಸ್ಪಿಟ್ಲಲ್ಲಿ ಇಟ್ಟಿದ್ದು ಆ ರಿಪೋರ್ಟ್ ನನ್ನ ಹತ್ರನೇ ಇದೆ.
ಪೋಸ್ಟ್ ಮಾರ್ಟಮ್,
ನಾನು ಎಲ್ಲ ನಾನು ಇಟ್ಕೊಂಡಿದ್ದೀನಿ, ನನ್ನ ಹತ್ರ ಇಲ್ಲದೇ ಇರೋ ಡಾಕ್ಯುಮೆಂಟೇ ಇಲ್ಲ. ಆಮೇಲೆ ಹೌದೌದು, ಅದಾದಮೇಲೆ ಒಂದೊಂದು ಕೇಸ್ ಆಗಿರೋದು, ಕೇಸ್ಗಳು ಯಾವುದಾದ್ರು ಹಿಸ್ಟ್ರಿ ಇದೆಯೋ ಆಗ ಅಷ್ಟು ಡೀಟೇಲ್ಸ್ ನನ್ನ ಹತ್ರ ಇದೆ.
ವೀರಪ್ಪನ್ ಪೋಸ್ಟ್ ಮಾರ್ಟಮ್.
ಕೇಸ್ಗಳು ಯಾವುದೋ ಸ್ಟೇಷನಲ್ಲಿ ಯಾವ ಸೆಕ್ಷನ್ಗಳು ಏನೇನಾಗಿದೆ ಅಷ್ಟೂ ಇದೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.